Hi friends, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ನಿನ್ನೆ ವ್ಲಾಗ್ ಏನು ಅಪ್ಲೋಡ್ ಮಾಡಿದ್ದೆ ಅದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಸೊ ಹೊಸದಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ, ಯು ನಿಮಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಸೊ ನಿನ್ನೆ ಅಪ್ಲೋಡ್ ಮಾಡಿರೋ ವಿಡಿಯೋನ ನೀವು ನೋಡಿಕೊಂಡು ಅದಾದಮೇಲೆ ಈ ವಿಡಿಯೋನ ನೀವು ನೋಡ್ಬೋದು. ಲಿಶಾಂತ್ಗೆ ಫೈನಲಿ ಮುಡಿಯೆಲ್ಲ ಕೊಡಿಸಿ ಅದಾದಮೇಲೆ ದೇವ್ರ ದರ್ಶನ ಕೂಡ ಆಯಿತು. ತುಂಬ ರಶ್ ಇರೋದ್ರಿಂದ ಸ್ವಲ್ಪ ಲೇಟಾಗೆ ನಾವು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬಂದ ತಕ್ಷಣ ಲಿಶಾಂತ್ ಜೊತೆ ಫೋಟೋಸು ಮತ್ತು ವೀಡಿಯೋಸ್ನೆಲ್ಲ ತಗೊಳ್ತಾ ಇದ್ರು ಎಲ್ಲರೂ. ನಾನು ಕೂಡ ಒಂದೆರಡು ರೀಲ್ಸ್ನ ಮಾಡಿಕೊಂಡೆ ಲಿಶಾಂತ್ ಜೊತೆ. ಇವಾಗ ರೂಮೆಲ್ಲ ಚೆಕ್ಔಟ್ ಮಾಡಿಕೊಂಡು ಟಿಫನ್ ಮಾಡೋಣ ಅಂತ ಬಂದಿದ್ದೀವಿ. ಟಿಫನ್ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲ ಕೂತ್ಕೋತಾರೆ. ಏ ನೀವು
ನಾ ನೀನು ಈ ಕಡೆ ಬಾ ಮಹೇಶ್, ಈ ಕಡೆ ಬರೋಣ, ಲಾಸ್ಟ್ ಬರ್ತೀನಿ.
ಏ ಇದು ಅಲ್ಲಾಡ್ತೈತೆ, ಇದು ಅಲ್ಲಾಡ್ತೈತೆ, ಬಿದ್ದೋಯ್ತದೆ.
ಇಲ್ಲ, ನೀನು ಲಾಸ್ಟ್ಗೆ ಹೋಗಮ್ಮ.
ಆ ಕಡೆ ಹೋಗೋಣ.
ನೀನು ಪರೋಟ ತಾನೇ ಹೇಳಿದ್ದು?
ನಾನು ಇನ್ನೂ ತಿಂದಿಲ್ಲ, ಹೆಂಗೋ ಬಚ್ಚ ಬಂದ್ಬಿಟ್ಟೆ.
ನಿಂದು ಪೂರಿ ಊಟ ಏನೋ?
ಒಂದು ಪರೋಟ ಊಟ.
ಲಕ್ಷ್ಮಿಗ್ ಚೆನ್ನಾಗಾಯ್ತಾ? ಚೆನ್ನಾಗಾಯ್ತಾ?
ಬೆಟರ್ ಬೆಟರ್ ಹೋಟ್ಲ್ ಕರ್ಕೊಂಡು ಹೋಗಿ ಚೆನ್ನಾಗಿರುತ್ತೆ.
ಸರಿ. ಪಲಾವ್ ನಮ್ದು ಯಾವಾಗಲೂ ಅದೇ ಅಲ್ವಾ. ಎಲ್ಲರಿಗೂ ಏನೇನು ಬೇಕೋ ಅದನ್ನೆಲ್ಲ ಆರ್ಡರ್ ಮಾಡಿಕೊಂಡು ಟಿಫನ್ ಮಾಡ್ತಾಯಿದ್ರು. ನಾನಿಲ್ಲಿ ಪರೋಟ ತೊಗೊಂಡಿದ್ದೆ, ಅದ್ರ ಜೊತೆ ಪಲಾವ್ ಕೂಡ ಆರ್ಡರ್ ಮಾಡಿದ್ದೆ ನಾನು. ಟೇಸ್ಟ್ ವೈಸ್ ಹೇಳೋದಾದರೆ ಓಕೆ ಓಕೆ ಅಂತ ಅನ್ನಿಸ್ತು. ಅಷ್ಟೊಂದೇನು ಚೆನ್ನಾಗಿದೆ ಅಂತ ಏನಿಲ್ಲ. ಸೊ ಪರವಾಗಿಲ್ಲ, ತಿನ್ಬೋದು ಅಂತ ಅನ್ನಿಸ್ತು. ಬಟ್ ಆದರೆ ಏನು ಮಾಡೋದಕ್ಕಾಗಲ್ಲ, ಈ ರೀತಿ ಹೊರಗಡೆ ಹೋದಾಗ ಚೆನ್ನಾಗಿರೋ ಹೋಟ್ಲ ಹುಡ್ಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಚೆನ್ನಾಗಿರೋದ್ರಲ್ಲಿ ಇದನ್ನು ತಿನ್ಕೊಂಡು ಬಂದ್ವಿ. ಅಲ್ಲಿಂದ ಹೊರಟಾದ್ಮೇಲೆ ರೂಮೆಲ್ಲ ನಾವು ಚೆಕ್ಔಟ್ ಮಾಡಿಕೊಂಡು ಹೊರಟ್ವಿ ಅಲ್ವಾ. ಸೊ ಅವಾಗ ಇದೊಂದು ಫೈನಲ್ ಆಗಿರಲಿ ಅಂತ ಹೇಳಿ ಈ ಮೂರ್ತಿದೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ.
ಬೋರ್ಡು ಬೋರ್ಡು ಸ್ನ್ಯಾಪ್ ಹಾಕಿದ್ದೀನಿ ನಾನು.
ಹಾಂ, ನನಗೂ ಕಳಿಸು. ಈಗ ಟೀ ಕುಡಿಯೋದಕ್ಕೆ ಅಂತ ನಿಲ್ಸಿದ್ದೀವಿ.
ನಿಲ್ಸಿದ್ದೀವಿ.
ಆ್ಯಂಡ್ ಲಾಡು ತರೋದಕ್ಕೆ ನನ್ನ ತಮ್ಮ ಹೋಗಿದ್ದಾನೆ. ದೇವ್ರ ಪ್ರಸಾದ ಲಾಡು. ನನ್ನ ಕಣ್ಣು ನೋಡಿ ಎಷ್ಟು ಕೆಂಪಾಗಿದೆ ಅಂದರೆ, ಇದ್ರ ಸ್ಟೋರಿ ಏನು ಅಂದರೆ, ಲಿಶಾಂತ್ ಅವ್ರ ಅಪ್ಪನ ಮಿಸ್ ಮಾಡ್ಕೊಬಿಟ್ಟು ಈಗ ಎರಡು ರೂಮ್ ಮಾಡಿದ್ದು.
ಎಲ್ಲಿಗೆ?
ಒಂದು ರೂಮು ಫುಲ್ ಬಾಯ್ಸು, ಇನ್ನೊಂದು ರೂಮು ಫುಲ್ ಗರ್ಲ್ಸು. ಇವ್ರ ಅಪ್ಪ ಕಾಣಿಸ್ತಿಲ್ಲ ಅಂದ್ಕೊಂಡು ಇವನು ನನಗೆ ಟಾರ್ಚರ್ ಕೊಟ್ಟ ಕೊಟ್ಟ ಕೊಟ್ಟ. ಯಾಕೆ ಕೇಳ್ತೀರ?
ಲಿಶಾಂತ್ ಹತ್ರ ಯಾಕೆ ಹಂಗಾಡ್ತಿದ್ದೆ ಲಿಶಾಂತ್ ನೀನು?
ಹಾಂ, ಎದೊಳ್ತಾನೆ, ಸುತ್ತಮುತ್ತ ನೋಡ್ತಾನೆ, ಅವ್ರ ಅಪ್ಪ ಕಾಣಿಸ್ತಿಲ್ಲ ಹ್ಞೂ ಅಂತ ಅಳೋದು.
ನಾನು ಎತ್ಕೊಂಡು ಹಿಂಗೆ ಅಂದೆ ಅಂದೆ ಅಂದೆ.
ನನಗೆ ಎರಡು ಗಂಟೆ, ನಾನು ಮಲ್ಕೊಂಡಾಗ ಎರಡು ಗಂಟೆ ರಾತ್ರಿ ಗೊತ್ತಾ, ನಾಲ್ಕು ಗಂಟೆಗೆ ಎದ್ದಿದ್ದೀವಿ ಅಲಾರಾಮ್ ಕೊ ಹೊಡೆದಾಗ.
ನನಗೆ ಗೊತ್ತು ತುಂಬ ಕಷ್ಟ ಕಣಪ್ಪ. ನನ್ನ ಮಗ ಇವಾಗ ಇವಾಗ ಅವ್ರ ಅಪ್ಪನ ಹಚ್ಕೊಳ್ತಾ ಇದ್ದಾನೆ, ಅಟ್ಯಾಚ್ಮೆಂಟ್ ಜಾಸ್ತಿ ಬೆಳೆಸ್ಕೊತಾ ಇದ್ದಾನೆ ಅವ್ರ ಅಪ್ಪನ ಹತ್ರ. ಮದ್ದೂರಲ್ಲೇ famous M N S mixture ಸ್ಟಾಲಲ್ಲಿ ನಾವು ಮಿಕ್ಸ್ಚರ್ನ ತಗೊಂಡ್ವಿ. ಇದಂತೂ ಸಖತ್ತಾಗಿತ್ತು. ಅದಾದಮೇಲೆ ನನಗೆ ಮದ್ದೂರು ವಡೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಮದ್ದೂರು ವಡೆನ ತಗೊಳ್ಳೋದಕ್ಕೆ ಅಲ್ಲಿ ಶಾಪು ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಇಲ್ಲೊಬ್ಬರು ಒಂದು ಅಂಗಡೀಲಿ ಮದ್ದೂರು ವಡೆ ಮಾಡ್ತಾಯಿದ್ರು ಅಂತ ಹೇಳಿ ಮದ್ದೂರು ವಡೆನ ನಾನು ತರಿಸ್ಕೊಂಡೆ. ಮದ್ದೂರಲ್ಲಿ ಸ್ಟಾಪ್ ಮಾಡಿದ್ದೀವಿ ಅಂತ ಹೇಳಿದರೆ ಮದ್ದೂರು ವಡೆ ತಿಂದೆ ಹೋದರೆ ಹೇಗೆ ಅಲ್ವಾ? ಸೊ ನಂಗೆ ಇಷ್ಟ ಮದ್ದೂರು ವಡೆ ಅಂದರೆ. ಹೆಂಗೆ ಬಂದಿದ್ದೀವಿ ನೋಡಿ ಕೂದಲೆಲ್ಲ. ಹಾಂ, ಈಗ ಎಲ್ಲಿದ್ದೀವಿ ಗೊತ್ತಾ?
ಭೂಮಿ ಮೇಲೆ.
ಜನಪದ ಲೋಕ ಕಾಮತ್ತಿಗೆ ಬಂದಿದ್ದೀವಿ, ಟೀ ಕುಡಿಯೋಣ ಅಂತ. ಬ್ರೇಕ್
ಬನ್ನಿ ಫ್ರೆಂಡ್ಸ್, ಎಲ್ಲ ಕಾಫಿ ಕುಡಿಯೋಣ.
ಬ್ರೇಕ್ ತಗೊಂಡಿದ್ದೀವಿ ಫ್ರೆಂಡ್ಸ್. ಈಗ ಯಾವ ಏನಣ್ಣ ಕೂದಲು ಇಷ್ಟೊಂದು ರಫು
ಹಾಯ್ ಫ್ರೆಂಡ್ಸ್. ಯಾವ್ದೌದು ಯಾಕೋ
ಹೆಂಗೆ ಚೆಚ್ಕೊ ಬಂದವ್ರೆ ಅಂದ್ರೆ.
ಬಾಕ್ಲಾಕಾಯ್ತಾ?
ವಾಶ್ರೂಮ್
ವಾಶ್ರೂಮ್ಗೇನೋ?
ಅಲ್ಲ ಅಲ್ಲ ಟಾಯ್ಸ್.
ಹಾಯ್ ಹಾಯ್, ಹೋಗಿರಮ್ಮ ಒಂದೇ ಒಂದು ನಿಮಿಷ.
ಏ
ಬರ್ತಾ ತಗೋತಾರೆ, ಕುಡಿತಾರ.
ಕಾರಲ್ಲಿ ಬಂದಿದ್ರು ಹೆಂಗ್ ಕಿಚ್ಕೊಂಡ್ ಬಂದವ್ರೆ ಅಂದ್ರೆ ಕೂದಲೆಲ್ಲ ರಫ್ ಆಗ್ಬಿಟ್ಟೈತೆ. ಏ ಪುಟಾಣಿ ಬಣಿ, ಹ್ಮ್ ಬೋಡಿ ಬೋಡಿ ನನ್ ಬೋಡಿ ಇದು Lishu ಬೋಡಿ ಎಲ್ಲವ್ರೆಲ್ಲ. ಏ ಹ್ಮ್ ಬಂದ್ರು ನೋಡಿ ಪಪ್ಪ ಅವರು ಬಂದ್ರು, ನಿಮ್ಮ ಪಪ್ಪ ಅವರು. ಕ್ಯಾಮ್ರಾ ಇಟ್ಟಿದ್ದೀನಿ ಆಮೇಲೆ.
ಹಲೋ ಹೇಳೋ.
ಬಿಸಿ ಬಿಸಿ ಕುಡಿತೀರಾ? ಬಿಸಿನೀರು ಕುಡಿತೀರಾ?
ಇಲ್ಲ, ನಂದು ಹಂಗೆ ಆಯ್ತು. ನಾನು ಬೆಳಿಗ್ಗೆ ಮಾಡಿದೆ ಅವನಿಗೆ, ಅದಕ್ಕೆ ಸಿಗ್ತಾ ಇಲ್ಲ ಬಿಡು ಇಸ್ಕಲ್ಲ ಅಂತ ಸುಮ್ಮನಾದೆ ನಾನು. ಹ್ಞೂ ಕೇಳಬೇಕಿತ್ತು.
ಅಮ್ಮ ಬಿಸಿ ಇದೆಯಾ?
ಹ್ಞೂ.
ಅಮ್ಮ ನನ್ಗೆ ಹಾಕ್ತಾಳೆ.
ಅನ್ಕೊಂತಾನ ಅವನು. ಅವನಿಗೆ ಬುದ್ಧಿ ಬಂದ್ ಮಾತ್ ಬರ್ಲಿ, ಹಂಗ ಹೇಳೇ ಹೇಳ್ತಾನೆ ಅವನು. ಏನಮ್ಮ ನಿನ್ಗೊಳ್ಳಿ ಯಾವಾಗ್ಲೂ ಕ್ಯಾಮ್ರಾ ಇಟ್ಕೊಂಡು ನಿಂತ್ಕೊಳ್ತೀಯಲ್ಲಮ್ಮ ಅಂತಾನೆ.
ಅದಕ್ಕೆ ಕಣಪ್ಪ ಬತ್ತಿರೋದು. ಹಾ.
ಅದಕ್ಕೆ ದುಡ್ಡು ಬರ್ತಾ ಇರೋದು ಅವನು.
ಹಾ
ಏ ಜೇಬೆಲ್ಲ ದೊಡ್ಡದಾಗೋಯ್ತು ಕಣ, ಪ್ಯಾಕೆಟ್ ಎಲ್ಲ ದೊಡ್ಡದಾಗೋಯ್ತು, ಜಾಗ ಎಲ್ಲ ಜಸಿಲ್ಲ, ಇಲ್ಲೇ ನಾಲ್ಕು ಇಲ್ಲಿ ನಾಲ್ಕು.
ಹಾ ನೆನ್ನೆಲ್ಲ ಅದೇ ಡಿಸ್ಕಷನ್ ಆಗಿದ್ದು. ಎಲ್ಲ ಹೆಂಗಾಗ್ಬಿಟ್ಟಿದೀವಲ್ವಾ?
ಯಾವ್ದು ಡೆಲಿವರಿ ಎಲ್ಲ ನಮ್ಮ ಕಾಲ್ ಕನೆಕ್ಟ್ ಆಗಲ್ಲ ಬಿಡು,
ಚಿರಾನಂಗಾಗಿದ್ದೀವಿ.
ನೀವಾದ್ರೆ ಕೂದಲೆಲ್ಲ ಎತ್ ಕಟ್ಟಿದ್ದೀರ, ನಾನಂತೂ ನಿದ್ದೆ ಫುಲ್ ನಿದ್ದೆ ನನಗೆ.
ಪರ್ಸನಲ್ ನಂಬರ್ ಇಸ್ಕೊಬಿಡ್ತೀನಿ.
ಏನ
ಇವೆಲ್ಲ
ಆಯ್ತು, ನಾನು ಹಿಡ್ಕೊಬಂದು
ಹಾ
ತಗೋ, ಇಬ್ರು ತಿನ್ನಿ.
ಮಗ, ಕಡಲೆಬೇಳೆ ಅಂದ್ರೆ ಯಾವ್ದು ಮಗ?
ಚಿತ್ರಾನ್ನಕ್ಕೆ ಹಾಕ್ತೀವಲ್ಲ ಅದು.
ಹಾ, ತೊಗರಿಬೇಳೆ ಒಬ್ಬಟ್ಟಿಗೆ ಮಾಡೋದು ಬೆಳೆ ಅದು.
ಒಬ್ಬಟ್ಟು ಮಾಡೋದು ಯಾವುದು?
ಓ ಪಟ್ಟುನ್ ಬೇಳೆ,
ಸಾಂಬಾರ್ ಬೇಳೆನಾ? ಸುಮ್ಮನಿರೋ, ಯಾಕೋ?
ಕಡಲೆ ಬೇಳೆನಾ?
ಖಾರಮಣಿ ಕಾಳು ಗೊತ್ತಾ? ಖಾರಮಣಿ ಕಾಳು ಹೆಂಗಿರ್ತದೆ? ಬೆಳ್ಳಗಿರ್ತದ, ಕರ್ಗಿರ್ತದ? ಖಾರಮಣಿ ಕಾಳು. ಹ್ಞೂ,
ಖಾರಮಣಿ
ಅಲಸಂದೆ ಕಾಳು.
ಅಳಸುಂಡೆ ಕಾಳು.
ಅಲಸಂಡೆ ಕಾಳು ನಮ್ಮ ನಮ್ಮನೇಲಿರೋದು ವೈಟ್ ಇರೋದು, ವೈಟ್ ಇರೋದು ಐತೆ, ಒಂದು ಬ್ರೌನ್ ಕಲರು ಐತೆ.
ಅದನ್ನೇ ಅಲಸಂದೆನೇ ಖಾರಮಣಿ, ಅಲಸಂದೆನೇ ಖಾರಮಣಿ.
ಹೌದೇನಾ? ಖಾರಮಣಿ ಅದೇನಾ? ಕಡಲೆಕಾಳು ಯಾವ ಕಲರ್ ಇರ್ತದೆ? ಕಡಲೆಕಾಳು
ಸಿಪ್ಪೆ ಸುಲ್ದಿರೋದು ಅಂತ.
ಹಾ, ಸಿಪ್ಪೆ ಇರೋದ, ಸಿಪ್ಪೆ ಸುದ್ದಿರೋದ.
ದೊಡ್ಡದು ತಿನ್ನು ತಿನ್ನು ತಾನೆ.
ಯಾವ್ದಾದ್ರು
ಓ ಹೊಡಿತಾನ ಅವನು. ಏ ಬೋಡ,
ನಿಂಗ್ ದೋಸೆ ಕೊಡ್ತಾ ಇಲ್ವಾ ಬಂಗಾರಿ? ಆ ಅಕ್ಕ ದೋಸೆ ಕೊಡ್ತಾ ಇಲ್ವಾ?
ಅವ್ನ್ ಅವ್ನಿಗೊಂಚೂರು ಮುರಿದ್ಬಿಟ್ಟು ಕೊಡಿ, ಬಾಯಿಗೆ ಹಾಕೋತಾನ ಅವನು. ಚಿಕ್ಕದು ಒಂದು
ಏ ಮೆತ್ತಗಿರೋದು, ಮೆತ್ತಗಿರೋದು,
ಮೆತ್ತಗಿರೋ ಮೆತ್ತಗಿರೋದು ಇಷ್ಟೊಂದು ಸಣ್ಣ ಕೊಡ್ಬೇಡಿ, ಬಾಯಿಗೆ ಒಂದೇ ಸಲ ಹಾಕೊಂಡ್ಬಿಡ್ತಾರೆ.
ಕ್ರಿಸ್ಪಿ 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 ಬೇಡ.
ಕ್ರಿಸ್ಪಿ ಬೇಡ, ಸಾಫ್ಟ್.
ಏ ಕಣ್ಣು ಕೊಡ್ಕೊಬಿಟ್ಟನು.
ಲಿಶಾನ್
ಏ
ಹೇಳಿ ಕೊಡ್ದೆ ಅವನ ಕೈ.
ಯಾರದು?
ಆ ಮಗ್ನ ಇಲ್ಲಿ, ಆ ಪುಟಾಣಿ, ಆ ಅದು, ಆ ಆ ಅದು ತಿನ್ನು. ಹ್ಮ್ ಆ ಆ ತುಪ್ಪ ಹಾಕೋದ?
ಮುಂದೆ ಎರಡು ಅಲ್ಲಲ್ಲೇ ಆಗಿತ್ತು ನಿಂಗೆ.
ಚೆನ್ನಾಗಿದ್ಯಾ?
ಇಲ್ಲಿ ಬೆಣ್ಣೆ ತುಪ್ಪನೇ ಜಾಸ್ತಿ. ಅದು ಅಲ್ಲದೆ ನಾರ್ತ್ ಫುಡ್ ಸಖತ್ತಾಗಿರ್ತದೆ. ಹೌದು, ಬಾಳೆ ಎಲೆಲಿ ಊಟ ಹಾಕ್ಕೊಡ್ತಾರೆ.
ತಿನ್ನಿಸ್ತೀನಿ ಕೊಡು. ಅಲ್ಲಿ ಕೊಡ್ತಾನೆ ಇಲ್ಲ ಅವನು, ತಿನ್ನಿಸ್ತೀನಿ ಕೊಡು ಅಂದ್ರೆ.
ಇನ್ನೊಂದ್ ಸ್ವಲ್ಪ ತಿನ್ಕೊಡಿ ಅಕ್ಕ.
ಬಳೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ. ಹಾಂ, ಅಪರೂಪಕ್ಕೆ ಹಾಕೋತೀವಲ್ಲ ಅದಕ್ಕೆ.
ನೋಡು, ನಿನ್ನ ಗಂಗಾ ನಾಗವಲ್ಲಿಯಾಗಿ ಬದಲಾಗೋದನ್ನ ನೋಡು.
ಕಾಫಿ, ಟೀ, ಮಸಾಲೆ ದೋಸೆ ಜೊತೆ ನಾವು ಪನ್ನೀರ್ ಮಂಚೂರಿನ ಆರ್ಡರ್ ಮಾಡಿದ್ವಿ. ಇದಂತೂ ಅಲ್ಟಿಮೇಟ್ ಆಗಿತ್ತು. ಸೊ ಲಿಶಾಂತ್ಗೂ ಕೂಡ ತಿನ್ನಿಸ್ತಾ ಇದ್ವಿ ಪನ್ನೀರ್ನ. ಮನೇಲಿ ಅವನಿಗೆ ಪನ್ನೀರ್ ತಿನ್ನಿಸ್ತಾ ಇದ್ವಿ ಅಲ್ವಾ, ಅವನಿಗೆ ರೂಢಿ ಇದೆ ಪನ್ನೀರ್ ತಿಂದು. ಸೊ ಹಾಗಾಗಿ ತಿನ್ನಿಸ್ತಿರೋದ್ರಿಂದ ಅವ್ನು ಇಷ್ಟಪಟ್ಟು ತಿಂತಾ ಇದ್ದಾನೆ ಪನ್ನೀರ್ನ. ನಾನಂತೂ ಲಿಶುಗೆ ಇದನ್ನೇ ಕೊಡಬೇಕು ಅದನ್ನೇ ಕೊಡಬೇಕು ಅಂತ ಏನಿಲ್ಲ, ಎಲ್ಲ ಥರ ತರಕಾರಿನೂ ಕೊಡ್ತಾ ಇದ್ದೀನಿ. ಆ್ಯಂಡ್ ಪನ್ನೀರ್ ಆಗಿರ್ಬೋದು ಅದನ್ನೆಲ್ಲ ನಾನು ಕೊಡ್ತಾ ಬರ್ತಾ ಇದ್ದೀನಿ. ಈಗ ಮುಡಿ ಕೊಡ್ಸಾದ್ಮೇಲಿಂದ ನಾನು ಅವನಿಗೆ ಸ್ವಲ್ಪ ಚಿಕನ್ನು ಅದನ್ನೆಲ್ಲ ಟ್ರೈ ಮಾಡ್ತಾ ಇದ್ದೀನಿ. ಅವನು ಕೂಡ ಇಷ್ಟಪಟ್ಟು ತಿಂತಾ ಇದ್ದಾನೆ. ನೆಕ್ಸ್ಟ್ ನಾವಿಲ್ಲಿ ಮೆಣಸಿನ್ಕಾಯಿ ಬಜ್ಜಿನ ತಗೊಂಡ್ವಿ. ಆ್ಯಂಡ್ ಫ್ಯಾಮಿಲಿ ಜೊತೆ ಈ ರೀತಿ ಹರಟೆ ಹೊಡ್ಕೊಂಡು ಟೈಮ್ ಪಾಸ್ ಮಾಡೋದು ಎಷ್ಟು ಚೆನ್ನಾಗಿರುತ್ತಲ್ವಾ. ಸೊ ಇವಾಗ ಎಲ್ಲ ಆಯಿತು. ಏ, ನಾನು ಏನಾದ್ರು ಎತ್ಕೊಂಡು ಬಂದಾ? ಇಶ್, ಎಲ್ಲ ಆಯಿತು, ಹೋಗ್ತಾ ಇದೀವಿ. ಬೆಳಿಗ್ಗೆ ಹೆಂಗಿದ್ದು ಅಲ್ಲ, ಬೆಳಿಗ್ಗೆ ಹೆಂಗಿದ್ದ ಅದೇ ಇದ್ರ ಬಂದು ಬಜ್ಜಿ ಪಲ್ಲು ಜಿಲೇಬಿ ಆದ್ರೂ ತಗೊಂಡ್ರೆ ಆಗ್ತಿತ್ತು. ಕಾರ್
ಕಾಫಿ, ಟೀನು, ಸ್ವೀಟು.
ಹಾಂ ಎಲ್ಲ ಮಿಕ್ಸ್ ಆಯಿತು.
ಇದು ಸ್ವೀಟ್ ಆಗ್ತತೆ ಅಂತ.
ಏ ಟಾಯ್ಸ್ ಅವೆ ನೋಡೆ.
ನೋಡ್ದೆ ಕಣವ. ಒಂದ್ ಬ್ಯಾಗು ರೇಷ್ಮೆ ಸಿಲ್ಕಲ್ ಸಿಲ್ಕಲ್ ಮಾಡಿರೋದು.
ಯಾಕೆ ಅಕ್ಕ ಏನೋ ಮಾತಾಡ್ಬೇಕು ಅಂತ ಐತಲ್ಲ.
ಬ್ಯಾಗು ಸೆವೆನ್ ಹಂಡ್ರೆಡ್ ಆಗುತ್ತಂತೆ.
ಸೊ ಎಲ್ಲ ಆಯಿತು. ಇವಾಗೆಲ್ಲ ಅವ್ರವ್ರ ಮನೆಗೆ ಹೋಗ್ತಾ ಇದ್ದೀವಿ. ಆ ಮಾದೇಶ್ವರನ ಬೆಟ್ಟದಿಂದ ಮುಡಿ ಕೊಡ್ಸೋದೆಲ್ಲ ಮುಗೀತು, ಎಲ್ಲ ಅವ್ರವ್ರ ಮನೆಗೆ ಹೋಗ್ತಾ ಇದ್ದಾರೆ. ಅಂಡ್ ಶ್ರುತಿ ಅಕ್ಕ ಕೂಡ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ ಇವಾಗ. ಬಾಯ್ ಶ್ರುತಿ ಅಕ್ಕ.
ಬಾಯ್ ಮಗಳೇ, ಮಿಸ್ you.
ಏ ಅಪ್ಪ ಬರ್ತೀನಿ ಅಂತ ಕೇಳೋ ಎಲ್ಲರೂ ಏನು ಅಂತ.
ಹುಷಾರು.
ಪಾಪು ಬರ್ಡೇಗೆ ಸಿಗೋಣ, ಓಕೆನಾ?
ಹಾ, ಪಾಪ ಬರ್ಲಿಕ್ಕೆ ಬರ್ಲೇಬೇಕು. ಸೊ ಈಗ ಸೋನೂರು ಕೂಡ ಅವ್ರ ಮನೆಗೆ ಹೋಗ್ತಾರೆ, ನಮ್ ಸ್ಪಂದು ಅವರು ಕೂಡ ಹೋಗ್ತಾರೆ, ಹೋಗ್ತಿದ್ದಾರೆ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ.
ಹೋಗ್ತೀವಿ. ಹಾ, ಹೋಗ್ತಿದೀವಿ ನಾವು.
ಲಿಶಾಂತ್ಗೆ ಖಾರ ಐತೆ ಇರು, ಕೊಡ್ತೀನಿ.
ಲವ್ ಅಪ್ಪಿದಪ್ಪಿ
ಏನ್ ಕಾರು
ಅವನಿಗೆ ಓಡ್ಸೋದು ಆಟ.
ಅಪ್ಪಿದಪ್ಪಿ ಒಂದು ಸಾಂಗ್ ಕೇಳ್ತದೆ, ಅದು ಕೇಳ್ತಾರೆ ಹಂಗ ಮಾಡ್ಬಿಡಲ್ಲ.
ತೋರ್ಸು ಯಾವ್ದು? ಇರು, ಡೋರ್ ಓಪನ್ ಮಾಡಿ ಕಾರ್ ಕೊಟ್ಬಿಡ್ತೀನಿ.
ಕೇಳೋ.
ಡೋರ್ ಅಬ್ಬಾ, ಎಲ್ಲ ಕಾರಲ್ಲಿ ಕುತ್ಕೋತಾ ಇದ್ದಾರೆ.
ಹತ್ತು ಹತ್ತು ಹತ್ತು.
ಓ
ಈ ತರ ತಗೊಂಡೆ, ಆ ತರ ಐತೆ ಅಂತ ಅಕ್ಕ.
ಹಾಂ, thank you.
ಏ ಟೈಮ್ ಆಯ್ತು.
ಸೊ ಲಶ್ವಿಗೆ ಕಾರ್ ಕಾರ್ ಇಳಿಸ್ರಿ, ತೋರ್ಸ್ರಿ ಅವನಿಗೆ ಕಾರ್ ಕಾರ್.
ಲಶ್ವಿಕಲ್ಲ, ಲಿಶಾಂತ್ಗೆ.
ಲಿಶಾನ್ಗೆ ಕಾರ್ ಕಾರ್.
ಹಾ
ಹಾ ಹೋಗಿ ತಮಗ್ನ ಕಾರ್ ತಗೋ, ಆಟಾಡ್ಸು ಬಂಗಾರಿ. ಬಾಯ್ ನಿಶು, ಬಾಯ್ ಮಗನೇ.
ಬಾಯ್.
ತಾತ ತಾತ ಇಲ್ಲಿಡು.
ಸ್ವಾಮಿ ಚೋಚು ಎಲ್ಲೋ
ಮಮ್ಮಿ
ಅಲ್ಲಿಲ್ವಾ?
ಓ ಚೆನ್ನಾಗಿ ಹತ್ತವನೆ.
ಅವಾಗಲೇ ಹೋದ್ರು ಅಂದ್ರಲ್ಲ ಫೋನು
ಯಾವಲ್ಲೇ ಹೋದ್ರು ಈಗ ಅವರು ಬಸ್ ಸ್ಟ್ಯಾಂಡಲ್ಲಿ ಇದ್ರು, ನಾವು ಹಿಂಗೆ ಬಂದು
ಬಸ್ ಸ್ಟ್ಯಾಂಡ್. ಹ್ಞೂ
ಮನೆಗೆ ರೀಚ್ ಆದ್ವಿ.
ನೀವು ಹಂಗೆ ನಡೀರಿ, ಮನೆಗೆ ಹೋಗಂಗಿಲ್ಲ.
ಒಂದು ಟೀ ಕುಡಿಯುವಂತೆ ಬಾ ಬಾ, ಇನ್ನೊಂದು ಟೀ ಕುಡಿಯುವಂತೆ.
ಮನೆಗೆ ರೀಚ್ ಆದ ತಕ್ಷಣವೇ ಲಿಶಾಂತ್ಗೆ ನಾವಿಲ್ಲಿ ಫೋಟೋಶೂಟ್ ಮಾಡ್ತಾ ಇದ್ದೀವಿ. ಇದನ್ನು ನಾವು ಬೆಟ್ಟದಲ್ಲಿ ಮಾಡಬೇಕು ಅಂತ ಹೇಳಿ ಕಾಸ್ಟ್ಯೂಮ್ಸ್ನೆಲ್ಲ ನಾವು ಅಂದರೆ ರೆಂಟಿಗೆ ತಗೊಂಡು ಬೆಟ್ಟಕ್ಕೆ ಹೋಗಿದ್ವಿ, ಮಾದೇಶ್ವರ ಬೆಟ್ಟಕ್ಕೆ. ಬಟ್ ಆದರೆ ಅಲ್ಲಿ ಮಳೆ ಬರ್ತಿರೋದ್ರಿಂದ ಅಲ್ಲಿ ಫೋಟೋಸ್ನೆಲ್ಲ ತೆಗಿಯೋದಕ್ಕೆ ಆಗ್ತಾನೇ ಇರಲಿಲ್ಲ. ತುಂಬ ಆಸೆ ಇತ್ತು ಅಲ್ಲೊಂದು ಫೋಟೋಶೂಟ್ ಮಾಡಿಸ್ಬೇಕು ಅಂತ, ಬಟ್ ಆದರೆ ಅಲ್ಲಿ ಆಗಲಿಲ್ಲ ಅಂತ ಹೇಳಿ ಮಳೆ ಬಂದಿರೋ ಕಾರಣದಿಂದ ನಾವು ಮನೆಗೆ ಬಂದ ತಕ್ಷಣವೇ ಈ ಒಂದು ಫೋಟೋಶೂಟ್ನ ಮಾಡ್ತಾ ಇದ್ದೀವಿ. ಲಿಶುಗಂತೂ ಇದೆಲ್ಲ ಸ್ವಲ್ಪ ಹಿಂಸೆ ಅನ್ನಿಸ್ತಾ ಇತ್ತು. ಇದೇನಂತಾರೆ ಮಣಿ ಅದೆಲ್ಲ ಏನಿದೆ ಹಾರ, ಅದು ತುಂಬ ಸ್ವಲ್ಪ ಭಾರ ಇದೆ ಅಂತ ಹೇಳಿ ಅವನಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಫುಲ್ಲು ಅದನ್ನು ಕಿತ್ತಾಕೋ ಥರ ಎಲ್ಲ ಮಾಡ್ತಾ ಇದ್ದ, ಅದನ್ನು ತೆಗೀರಿ ಅಂತ ಅಳ್ತಾ ಇದ್ದ. ಅವ್ನು ನಾವು ಮ್ಯಾನೇಜ್ ಮಾಡಿಕೊಂಡು ಫೋಟೋಸ್ನೆಲ್ಲ ತೆಗಿಯೋದು ತುಂಬಾ ಕಷ್ಟ ಆಗ್ಬಿಟ್ಟಿತ್ತು ನಮಗೆ. ಬೆಟ್ಟದಲ್ಲಾಗಿದ್ದಿದ್ರೆ ಸುತ್ತಮುತ್ತ ನೋಡ್ಕೊಂಡು ಅವನು ಸುಮ್ಮನಾಗ್ತಿದ್ದ ಅಂತ ಅಂದ್ಕೊಳ್ತೀನಿ. ಬಟ್ ಆದರೆ ಮನೇಲಿ ಫೋಟೋಶೂಟ್ ಮಾಡ್ತಿರೋದ್ರಿಂದ ಅವನಿಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಸೊ ಆದಷ್ಟು ನಾವು ಫ್ಯಾಮಿಲಿ ಎಲ್ಲ ಯಾರೆಲ್ಲ ಏನು ಸೇರಿದ್ವಿ ನಾವೆಲ್ಲ ಅವನಿಗೆ ಎಂಕರೇಜ್ ಮಾಡ್ತಾಯಿದ್ವಿ, ಜೋಶ್ ಕೊಡ್ತಾಯಿದ್ವಿ ಅವನು ಸ್ಮೈಲ್ ಮಾಡಲಿ ಅಂತ ಹೇಳಿ. ಸೊ ಮ ಕ್ಯಾಮ್ರಾಮ್ಯಾನು ಮಹಿನೇ ಆಗಿರೋದ್ರಿಂದ ಅವರು ಕೂಡ ತುಂಬ ಕಷ್ಟಪಟ್ಟು ಕೆಲವೊಂದು ಫೋಟೋಸ್ನೆಲ್ಲ ತೊಗೊಂಡ್ರು. ಫೈನಲಿ ಫೋಟೋಸ್ ಕೂಡ ಸಿಕ್ತು.
ಯಾರದು?
ವಿಡಿಯೋ ವಿಡಿಯೋ ಮಾಡ್ರಿ.
ಇಲ್ಲಿ ಇಲ್ಲಿ
ಯಪ್ಪ, ಏಯ್
ಅಲ್ಲೇ ಹಾಕ್ತೆ ನೀವು.
ನನ್ನ ಮುದ್ದು ಮುದ್ದು ಮುದ್ದು
ಅದು ಮಳೆ ಬಂದು
ಅಲ್ಲಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತದೆ ಇನ್ನು.
ಮುದ್ದು ಮುದ್ದು.
ಇಲ್ಲ, ಅಲ್ಲಿ ಹಾಕಕ್ಕೆ ತಗೊಂಡಿದ್ದೀನಿ ಡ್ರೆಸ್ಸು.
ನನ್ನ
ಇಲ್ಲಿ ಇಲ್ಲಿ ಪುಟಾಣಿ ಪುಟಾಣಿ ಅಪ್ಪ ಇಲ್ಲಿ ಇಲ್ಲಿ
ಆಯ್ ಏ ಸಣ್ಮಗ,
ಓಯ್ ಮಾತಾಡ್ಸಪ್ಪ ಮಾತಾಡ್ಸಪ್ಪ ಅವನ್ನ.
ಇಲ್ಲಿ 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 ಇಲ್ಲಿ
ಆಯ್ ಸಣ್ಮಗ, ಸಣ್ಮಗ, ಆಯ್ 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 ಯಾರದ
ಓಯ್ ಮುದ್ದುಮ್ಮ.
ಸೂಪರ್.
ಸಣ್ಮಗರ ಶಮ್ಮಗರ ಏನ್ ಮಾಡ್ತಿದ್ದೀರಿ?
ಹಂಗೆ ಅದು ಸದಾ ಇರಿಟೇಷನ್ ನಮಗೆ.
ನಿಶಾಂತ್ ಇಲ್ಲಿ
ಬರುವ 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 ಸಣ್ಮಗ ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ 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 ಇಲ್ಲಿ.
ಅಲ್ಲಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ರು. ಇಲ್ಲಿ ಇಲ್ಲಿ ಮಗನೇ, ಅಲ್ಲೇ ಚಿ, ಇಲ್ಲಿ ಇಲ್ಲಿ ಪುಟಾಣಿ ಪುಟಾಣಿ, ಏ ಇಲ್ಲಿ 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 ಇಲ್ಲಿ.
ಫೋಟೋಸ್ ತೆಗಿಯೋದಕ್ಕೆ ಅಂತ ಅಲ್ಲಿ ಕೂರಿಸಿದ್ರೆ ಅವನು ಅಲ್ಲಿ ಕೂತ್ಕೋತಾನೆ ಇರಲಿಲ್ಲ, ನನ್ನ ಹತ್ರನೇ ಬರ್ತಾ ಇದ್ದ, ಎತ್ಕೊ ನನ್ನ ಎತ್ಕೊ ನನ್ನ ಅಂತ. ಸೊ ಅದನ್ನೇ ರೇಗಿಸ್ತಾ ಇದ್ರು ಎಲ್ಲರೂ, ಅಮ್ಮನ ಬಾಲ ಆಗ್ಬಿಡು ನೀನು, ಒಂದು ಫೋಟೋ ತೆಗಿಯೋದಕ್ಕೂ ಅಂದರೆ ಕೂತ್ಕೊಳ್ಳೋದಿಲ್ವಲ್ಲ ಅಂತ ಹೇಳಿ. ಬಟ್ ಆದರೆ ಅವನಿಗೆ ನಾನೇ ಅಲ್ವಾ ಇಷ್ಟು ತಿಂಗಳೆಲ್ಲ ಫೋಟೋಶೂಟೆಲ್ಲ ಮಾಡ್ತಾ ಇದ್ದಿದ್ದು. ಸೊ ಅದೊಂದು ರೀತಿ ಅವನಿಗೆ ನಾನು ಅಂತ ಅಂದರೆ ನಾನು ಎಲ್ಲೇ ಇದ್ದರೂ ಓಡಿ ಬಂದುಬಿಡ್ತಾನೆ ನನ್ನ ಹತ್ರಕ್ಕೆ. ಫೈನಲಿ ಅವನಿಗೆ ಫೀಡಿಂಗ್ ಬಾಟಲ್ ಕೂಡ ಕೊಟ್ಟು ಒಂದು ಒಂದು ತಾವು ಕೂರಿಸಿದ್ವಿ. ಆ ಫೀಡಿಂಗ್ ಬಾಟಲ್ ಆದರೆ ಬೇಕಾದರೆ ಎರೈಸ್ ಮಾಡ್ಕೋಬೋದು ವೀಡಿಯೋ ಫೋಟೋಗಳಲ್ಲಿ ಅಂತ ಹೇಳಿ. ಸೊ ಸ್ವಲ್ಪ ಸ್ವಲ್ಪ ಅವನು ಸ್ಮೈಲ್ ಮಾಡಿಕೊಂಡು ನಗ್ತಾ ಇದ್ದ ಅನ್ನೋಷ್ಟರಲ್ಲಿ ಮತ್ತೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದ. ತುಂಬಾ ಕಷ್ಟಪಟ್ಟು ಈ ಒಂದು ಫೋಟೋಸ್ನ ತೆಗ್ದಿದ್ದೀವಿ. ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ನಾವು ಈ ರೀತಿ ಫೋಟೋಶೂಟ್ ಮಾಡ್ತೀವಿ ಅನ್ನೋದು ತುಂಬಾ ರಿಸ್ಕಿ ಆ್ಯಂಡ್ ಕಷ್ಟ ಕೂಡ ಹೌದು.
ಹಂಗ ಹಂಗ ಹೆಂಗ್ ನಿಂತ್ಕೊಳ್ಳಿ ಹೆಂಗೆ?
ಸೂರ್ಯನ ಎದುರುಗಡೆ ನಿಂತ್ಕೊಳ್ಳೋ.
ಹಾಕಿ ನನ್ನ ಮಗ ಯಪ್ಪ.
ಇಲ್ಲಿ ಇಲ್ಲಿ ಪುಟಾಣಿ, ನಿನ್ ತಲೆ ಒಂಚೂರು ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಆಯ್ತು.
ಇದು ಮಾಡ್ಬಿಟ್ಟು ಏ ಪುಟಾಣಿ ಬಾಯ್ಗೆ ಹಾಕೊಂಡು ಅಲ್ಲಿ ತಾತ,
ಚಿನ್ನ ಇಲ್ಲಿ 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 ಇಲ್ಲಿ. ಹ್ಮ್
ಅಲ್ಲಿ ತಾತ ಊರಿಗೆ ಹೋಯ್ತಾ, Lishu ತಾತ ಊರಿಗೆ ಹೋಯ್ತಾ, ಕೊಟ್ಬಿಡು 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 ಕೊಟ್ಬಿಡು.
ಕೊರಪ್ಪ ಕೊರ ಕೊರ ಕೊರ. ಏ ತಿನ್ನೋದಲ್ಲ ಕಣ ಅದು. ಚಿ ಚಿ ಚಿ.
ಸೊ ಎಲ್ಲರೂ ಮನೆಗೆ ಹೋದರು. ಈಗ ನಾನು Lishu ಇಬ್ಬರೇ ಇದ್ದೀವಿ ಮನೆಯಲ್ಲಿ.
ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ, ನಿದ್ದೆ ಕೂಡ ಬರ್ತಾ ಇದೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, good night, take care. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Lishu ಅಂತೂ ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾನೆ, ನನ್ನ ಕಣ್ಣು ಇನ್ನೂ ರೆಡ್ಡಾಗೇ ಇದೆ. ಮೇ ಬಿ ಇವತ್ತೆಲ್ಲ ಹೋಲ್ ಡೇ ನಿದ್ದೆ ಮಾಡಿದಾಗ ನಾರ್ಮಲ್ ಆಗ್ಬೋದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Love you all, bye.